ಅಣ್ಣ, ರೂಮ್ಗೆ ಕರ್ಕೊಂಬಂದಿರೋದು ಅಂದ್ರೆ ಇದರಲ್ಲಿ ನನ್ನ ಫೋಟೋಸಲ್ಲೆಲ್ಲ ನಮ್ಮ ಮನೇಲೇ ಮಲಗಿರೋದು, ಅವನದೇ ಡಾಲರ್ ಹಾಕಿರೋದು. ನನ್ನ ಹೆಂಡ್ತಿಗೆ ಸೀರೆ ತಗೊಟ್ಟು ಯಾಮಾರಿಸಿ ಸಾರ್, ನನ್ನ ಹೃದಯನ ಹೊಡ್ಕೊಂಡು ಹೋಗ್ಬಿಟ್ಟಣ್ಣ. ನನ್ನ ದೇವತೆ ಅವಳು, ನಾನು ಪೂಜಿಸಿ ನನ್ನ 4-5 ದಿವಸ ಆಯ್ತು ಅವ್ನು ನಿದ್ದೆ ಮಾಡಿ. ನನ್ನ ಮಕ್ಕಳಿಗೆ ಯಾರು ಅಮ್ಮ ಇಲ್ಲ. ಇವತ್ತು ನನ್ನ ಮಗನ ಬರ್ತಡೆ ಯಾಮಾರ್ಸ್ಬಿಟ್ಟ ಅವನು. ಸಂತು ಫ್ರಾಡು. ನನ್ನ ಹೆಂಡತಿಗೆ ಸೈಟ್ ಐತೆ, ಅದೈತೆ, ಅವ್ನಿಗೇನು ಇಲ್ಲ, ಇಸ್ಪೀಟ್ ಗ್ಯಾಂಗರ್ ಅವನು. ನೋಡಿ ಸಾರ್, ಈ ಸೀರೆ ಅವನೇ ಕೊಡ್ಸಿರೋದು. ನೋಡಿ ಸಾರ್, ಇಲ್ಲೆಲ್ಲ ಸೀರೆ ಕೊಡಿಸಿ ಎಲ್ಲ ಇದು ಮಾಡಿ ಮೋಡಿ ಮಾಡಿ ಮಲಗಿ ನನ್ನ ಮನೇಲೇ ಮಲಗಿರೋದು ಅವನು ಬಂದು ನನ್ನಲ್ಲೇ ಮಾಡಿ ಎಲ್ಲ ಮಾಡಿ ಮೋಸ ಮಾಡಿರೋದು ಅವನು. ನನ್ನ ಹೆಂಡತಿ ಮುದ್ದಾಗಿದ್ದಾಳೆ, ಚೆನ್ನಾಗಿದ್ದಾಳೆ, ಸಕ್ಕತ್ತಾಗಿದ್ದಾಳೆ, ಮೋಸ ಮಾಡಿಬಿಟ್ಟ ಅಣ್ಣ. ದೇವ್ರೇ, ಒಬ್ಳಕ್ಕೆ ಅಪ್ಪ ಕಾರಣ ಹಿಂಗೆಲ್ಲ ಸ್ವಾಮಿ, ಜನನೇ ಇರ್ಬೇಕಪ್ಪ ನನಗೆ. ದೇವ್ರೇ, ಜನ ಎಲ್ಲ ಹೆಲ್ಪ್ ಮಾಡಿಯಪ್ಪ ನನಗೆ. ಮೂರು ಜನ ಮಕ್ಳಿದಾರಪ್ಪ, ಎರಡು ಗಂಡು ಮಕ್ಳು ನನ್ನ ಹತ್ರ ಇದ್ದಾಳು, ಹೆಣ್ಮಗು ಅವಳ ಹತ್ರ ಇದ್ದಾಳೆ. ಅವಳು ಆ ಕೆಲಸ ಮಾಡಿದಾಳೆ, ನನ್ನ ಮಗಳು ಅದೇ ಕೆಲಸ ಮಾಡ್ತಾರೆ. ನನ್ಗೆ ಭಯ ಆಗುತ್ತೆ ಸ್ವಾಮಿ. ಕಾನೂನು ಪ್ರಕಾರ ಏನಿದೆಯೋ ಅದು ಮಾಡಿ ಸ್ವಾಮಿ. ನನ್ಗೆ ತುಂಬಾ ನೋವಾಗುತ್ತಣ್ಣ. ನನ್ನ ಪ್ರಾಬ್ಲಮ್ ಎಲ್ಲ ನೋಡಿ ಅಣ್ಣ, ಇಲ್ಲೇ ಮಕ್ಕಳು ಅವನು ಎಲ್ಲ ನನ್ಗೆ ಗೊತ್ತಣ್ಣ. ನೋಡಿ ಅಣ್ಣ, ಇಲ್ಲೆಲ್ಲ ಇದೆ, ಫೋಟೋಸ್ ಎಲ್ಲ ಇದೆ ಅಣ್ಣ, ಫೋಟೋಸ್ ಎಲ್ಲ ಇದೆ ಅಣ್ಣ. ನನ್ನ ಹತ್ರ ಎಲ್ಲ ಕೊಟ್ಟಿದ್ದೀನಿ ನಿಮಗೆ ಫೋಟೋಸು. ಅವನು ಎಲ್ಲ ಏನೇನು ಮಾಡಿದ್ದಾನೆ ಎಲ್ಲ ಪ್ರತಿಯೊಂದು ಅಣ್ಣ. ದಯವಿಟ್ಟು ನನ್ನ ಮಕ್ಕಳು ಇದು ಮಾಡಿಬಿಡಿ.
ಸರ್, ಮಂಜು ಅವರು ಒಂದು ಮಂಜು ಅನ್ನೋರು ಡ್ರೈವರ್ ಕೆಲಸ ಮಾಡ್ಕೊಂಡಿದ್ದಾರೆ ಲಾರಿ 12 ವರ್ಷದಿಂದ.
ಆಗಿದೆ ಅಂತ ಅವ್ರ ಹೆಸರುಗಳು ಹೇಳಿ, ಅವ್ರ ಹೆಸರು.
ಅವ್ರಿಗೆ ಗೊತ್ತು ನನಗೆ. ನನಗೆ ಇವಾಗ ಶನಿವಾರನೋ ಭಾನುವಾರನೋ ಬಂದು ಈ ಥರ ನಮ್ಮ ಹೆಂಡತಿ ಹೋಗ್ಬಿಟ್ಟಿದ್ದಾಳೆ ಅಂತ ಹೇಳಿದ್ರು. ಅವರು ಈ ಬಸವನಪುರದಲ್ಲೇ ಸಂತು ಅನ್ನೋರು ಯಾರೋ ಜೊತೆ ಹೋಗ್ಬಿಟ್ಟಿದ್ದಾರಣ್ಣ ಅಂದರು. ಸರಿ, ಇನ್ನೇನು ಮಾಡೋದಪ್ಪ ಹಣೆ ಬರ. ಆಮೇಲೆ ಇವರು ಉಳಿಮಾ ಸ್ಟೇಷನು ಅಲ್ಲಿ ಇಲ್ಲಿ ಸ್ಟೇಷನ್ಗೆಲ್ಲ ಸುತ್ತಿದ್ದಾರೆ, ಏನು ಪ್ರಯೋಜನ ಆಗಿಲ್ಲ ಅವ್ರಿಗೆ. ಇನ್ನು ಹೋಗ್ಬಿಟ್ಟು ಆ ಹುಡುಗಿ ನಾನು ಬರೋದೇ ಇಲ್ಲ, ನೀನು ಸರಿ ಇಲ್ಲ ನನಗೆ ಅಂತ ಹೇಳಿದರೆ ಇನ್ನೇನು ಮಾಡೋಕ್ಕಾಗುತ್ತೆ? ನನ್ನ ಅಭಿಪ್ರಾಯ ಹೇಳ್ತಾ ಇದ್ದೀನಿ. ಒಬ್ಬ ತುಂಬ ಕಷ್ಟದಲ್ಲಿದ್ದಾನೆ, ಮಕ್ಕಳನ್ನ ಅಂದರೆ ಆ ಮನುಷ್ಯ ತುಂಬ ಕಷ್ಟಪಡೋನು ಸರ್. ರಾತ್ರಿ ಬೆಳಗ್ಗೆ 6 ಗಂಟೆಗೆ ಹೋಗಿ ನೈಟ್ ಗಂಟೆ ದುಡ್ಕೊಂಡು ಆ ಕ್ಯಾಬ್ನಲ್ಲಿ ಮಕ್ಕಳನ್ನ 80-80 ಸಾವಿರ ಕೊಟ್ಟು ಅಲ್ಲಿ ಫೀಸುಗಳು ಕಟ್ಟಿ ಒಬ್ಬ ಒಳ್ಳೆ ಇಂಗ್ಲೀಷ್ ಮೀಡಿಯಮ್ನಲ್ಲಿ ಸ್ಕೂಲ್ಗೆ ಸೇರಿಸಿದ್ದಾನೆ. ಚೆನ್ನಾಗಿರ್ಬೋದಾಗಿತ್ತು. ಆ ಯಮ್ಮನ್ಗೆ ಏನಾಯಿತು ಗೊತ್ತಿಲ್ಲ. 3 ಇಯರ್ಸ್ ಇದು ಮೂರು ಜನ ಮಕ್ಕಳನ್ನೇ ಬಿಟ್ಟು ಈ ಥರ ಬಿಟ್ಟು ಹೋಗಿದ್ರು. ತುಂಬ ಅನ್ಯಾಯ ಅಲ್ಲ ಸರ್?
ಅಂದರೆ ಈಗ ಮಕ್ಕಳ ಪರಿಸ್ಥಿತಿ ಅಂತ?
ಏನು ಸರ್ ಮಾಡೋದು? ಮಕ್ಕಳ ಪರಿಸ್ಥಿತಿ ಏನು ಮಾಡೋದು? ಎಷ್ಟೇ ಆಗಲಿ ಒಬ್ಬ ಮನುಷ್ಯನಿಗೆ ಅವ್ರ ಹೆಂಡತಿ ಬಿಟ್ಟು ಹೋಗಿದ್ದಾರೆ ಅಂದರೆ ಪ್ರಾಣ ಕಳ್ಕೊಂಡು ಬಿಡ್ತಾರೆ ಅಂತ ಧೈರ್ಯವಾಗಿ ನಾನೇ ಬುದ್ಧಿ ಹೇಳಿ, ಬೇಡಪ್ಪ ಬಿಡು, ಹಣೆ ಬರ ಇಷ್ಟೇ, ದೇವ್ರು ಕೊಟ್ಟಿರೋ ಋಣ ಇಷ್ಟೇ ಅಂತ ಧೈರ್ಯ ಹೇಳ್ತಾ ಇದ್ದೀನಿ.
ಹ್ಞೂ.
ಇನ್ನೇನು ಮಾಡೋಕ್ಕಾಗಲ್ಲ ಸರ್. ಒಂದು ಹೆಣ್ಮಗು ಎತ್ಕೊಂಡು ಹೋಗ್ಬಿಟ್ಟಿದ್ದಾಳೆ. ಇಬ್ಬರು ಗಂಡು ಮಕ್ಕಳು ನೋಡಿ, ಒಂದು 9 ಇಯರ್ಸ್ ಇರಬೇಕು, 11 ಇಯರ್ಸ್ ಹುಡುಗ, ಚಿಕ್ಕವನು ಒಂದು 4 ವರ್ಷ, 4-5 ವರ್ಷ.
11 ಇಯರ್ಸ್. 6 years.
ಅವ್ರ ಗತಿ ಏನು? ಪ್ರಪಂಚದಲ್ಲಿ ಈ ಥರ ಆಗಲೇಬಾರ್ದು. ಅಂದರೆ ಅವ್ರಿಗೆಲ್ಲ ಈ ಚಟ್ಟದ ಇರೋದು ಚಟ್ಟ ಏನು ರೂಲ್ಸ್ ಇದೆಯೋ ಅದರಿಂದ ಸಂತೂರು ಕರೆಸಿ ಅವರು ಸ್ಟೇಷನಲ್ಲಿ ಬುದ್ಧಿ ಹೇಳಿ, ಈ ಥರ ಅವನಿಗೆ ಮದುವೆ ಆಗಿ ಇನ್ನೊಂದು ಹೆಂಡ್ತಿಗ ಒಂದು ಮಗು ಇದೆ, ಅವ್ರದ್ದು ಚಟ್ಟ ಪ್ರಕಾರ ಅವ್ರ ಶಿಕ್ಷೆ ಆದರೆ ನಮ್ಗೆ ಸಂತೋಷ.
ಅಂದರೆ ಇವಾಗ ಮಕ್ಳಿಗೆ ಅನ್ಯಾಯ ಆಗಿದೆ ಅಂತ.
ಮಕ್ಕಳು ತುಂಬ ಅನ್ಯಾಯ ಅಲ್ವಾ ಆಗಿದೆ ಅಂತೇನು ಸರ್, ತುಂಬ ಅನ್ಯಾಯ ಆಗಿದೆಲ್ಲ. ಇವಾಗ ಅವ್ನು ಗಂಡಸು ದುಡಿಯೋನು ಅವನೇ ಹೊರಗಡೆ ಹೋಗಿ ದುಡ್ಕೊಬರ್ಬೇಕು, ಈ ಮಕ್ಕಳನ್ನ ಸ್ಕೂಲ್ ಕಳಿಸ್ಬೇಕು, ಬೆಳಿಗ್ಗೆ ಟಿಫನ್ ಏನು ಸ್ನಾನ ಏನು ಅದೆಲ್ಲ ಅವ್ರಿಗೆ ಎಷ್ಟು ಪ್ರಾಬ್ಲಮ್ಸ್ ಆಗುತ್ತೆ ಅದೆಲ್ಲ ತಿಳ್ಕೊಬೇಕಲ್ಲ. ರೂಲ್ಸ್ ಪ್ರಕಾರ ತಗೊಳ್ಳೋದು ತುಂಬ ನನ್ನ ಐಡಿಯಾ ಸರ್. ಪೊಲೀಸ್ ಸ್ಟೇಷನಿಂದ ಅವರಿಬ್ಬರನ್ನೂ ಕರೆಸಿ ಶಿಕ್ಷೆ ಕೊಟ್ಟು ಅವ್ರು ಏನು ಅಂತ ಅಕಸ್ಮಾತ್ ಆ ಹುಡುಗಿ ಒಪ್ಕೊಂಡ್ರೆ ಮತ್ತೆ ಬಂದು ಸೇರಿಕೊಂಡ್ರೆ ನಮಗೇನು ಪ್ರಾಬ್ಲಮ್ ಇಲ್ಲ. ಆ ಮಕ್ಕಳ ಕತೆ ನೋಡಬೇಕಲ್ಲ, ಇವ್ರದ್ದು ಬರೀ ಲವ್ ಅದು ಇದು ಅಂತಿದ್ರೆ ಮಕ್ಕಳನ್ನ ಯಾರಲ್ಲಿ ಸಾಕೋದು, ಅವ್ರ ಎಜುಕೇಷನ್ ಏನು ಇಲ್ವ ಸರ್?
ಆಯ್ತು,
ನನ್ನ ಅಭಿಪ್ರಾಯ ಸ್ಟೇಷನ್ ಕರೆಸ್ಕೊಂಡು ಯಾರ್ದು ಹತ್ರ ಇರೋ ಸ್ಟೇಷನ್ ಕರೆಸ್ಕೊಂಡು ಇವ್ರನ್ನ ಸಂತೂರು ನಾಲ್ಕು ಬುದ್ಧಿ ಮಾತು ಹೇಳೋರು ಇಲ್ಲ ಹೊಡೆದು ಅವ್ರಿಗೇನೇನೋ ಒಂದು ಶಿಕ್ಷೆ ಕೊಟ್ಟು ಈ ಹುಡುಗಿನ ತಗೊಬಂದು ಅವನ ಹತ್ರ ಸೇರಿಸಿದ್ರೆ ನಾನು ಕೈ ಮುಗಿತೀನಿ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಶಿವಣ್ಣ ನನ್ನ ಹೆಸರು.
ಇವ್ನು ಸಂತು ಇದ್ದಾನಲ್ಲ, ಫ್ರಾಡ್ ಅವನು. ನನ್ನ ಹೆಂಡ್ತಿನ ನಂಬಿಸಿ ದುಡ್ಡು ಕೊಟ್ಟು ಸೈಟ್ ಐತೆ ಅದೈತೆ ಇದೈತೆ ಅಂದ್ಬಿಟ್ಟು ಇದೆಲ್ಲ ಮಾಡಿ ಡೈಲಿ 500,000 ದುಡ್ಡು ಹಾಕಿ ಅವಳಿಗೆ ಕರೆಸಿ ಮನೆಗೆ, ಅವಳ ಮನೆ ಕರೆಸಿ, ಅವನ ಮನೆ ಕರೆಸಿ, ನನ್ನ ಮನೆ ಕರೆಸಿ, ನಾನು ಹೋದ್ಮೇಲೆ ಮೆಸೇಜ್ ಮಾಡಿಕೊಂಡು ಇಲ್ಲಿ ಬಂದು ಮಂಜು ಹೋದ್ನ ಇಲ್ಲ ಅಂತ ಎಲ್ಲರ ಕೈಲಿ ತಿಳ್ಕೊಂಡು ಮಾಡಿರೋದಣ್ಣ ಇದೆಲ್ಲ. ಅವನು ಮಂಜು ಇದಾನ ಇಲ್ಲ ಅಂತ ತಿಳ್ಕೊಂಡು ನನ್ನ ಮನೆಗೆ ಬಂದಿರೋದು.
ಈಗೇನು ಅವ್ರು ಓಡೋಗಿ ಮದುವೆ ಆಗಿದ್ದಾರೆ ಹೆಂಗೆ?
ಮದುವೆ ಆಗಿದ್ದಾರಣ್ಣ, ಮದುವೆ ಆಗಿ ಸುಮಾರು ದಿವಸ ಆಗಿದೆ.
ಹ್ಞೂ,
2 ವರ್ಷದಿಂದ ಈ ಮ್ಯಾಟ್ರ್ ಇದೆ ಅಣ್ಣ, 2 ವರ್ಷದಿಂದ ಈ ಮ್ಯಾಟ್ರ್ ಇದೆ.
2 ವರ್ಷದಿಂದ. ಹ್ಞೂ
ನನ್ನೆಲ್ಲ ಕೊಟ್ಟಿದ್ದೀನಿ ಅಣ್ಣ, ವೀಡಿಯೋ ಪಾಡಿಯೋ ಎಲ್ಲ ಇದೆ ನನ್ನ ಹತ್ರ, ಎಲ್ಲ ಕೊಟ್ಟಿದ್ದೀನಿ, ಆನ್ the way ಎಲ್ಲ ತಿಳಿಸ್ತಿದ್ದೀನಿ.
ಹ್ಞೂ ಹ್ಞೂ
ನನ್ನ ಹೆಂಡತಿ ತುಂಬ ಒಳ್ಳೊಳ್ಳು, ತೆಳ್ಳಗೆ ಬೆಳ್ಳಗವಳೆ ಅಂದ್ಬಿಟ್ಟು ಎಲ್ಲ ಬೀಳ್ಸ್ಕೊಂಡಿರೋದು ಇವನು. ಇವನು ಸರಿ ಇಲ್ಲ, ಇವನು ಇಸ್ಪೀಟರು ಗ್ಯಾಂಗರ್, ಇವನು ಸರಿ ಇಲ್ಲ, ಇವನು ನನಗೆಲ್ಲ ಗೊತ್ತು ಇವನ ಬಗ್ಗೆ.
ಹ್ಞೂ
ಆದರೆ ನನ್ನ ಹೆಂಡತಿಗೆ ನಾನು ಹೇಳಿದ್ದೀನಿ ಸರಿಲ್ಲ ಇವರೆಲ್ಲ ಸೇರಬೇಡ ಅಂತ.
ಹ್ಞೂ.
ಆದ್ರೂ ನನ್ನ ಹೆಂಡತಿ ಮೇಲೆ ಬಿದ್ದು ಹೋಗಿರೋದು. ನನ್ನ ಹೆಂಡತಿ ಹೋಗಿಲ್ಲ, ಇವನಾಗಿ ಇವನು ನಾನು ಬಂದು ಕರ್ಕೊಂಡು ಹೋಗಿರೋದು ಇಲ್ಲಿ ನನ್ನ ಮನೆಯಲ್ಲಿ.
ಅಲ್ಲ, ಈಗ ಮೂರು ಮಕ್ಕಳು ಅನ್ಯಾಯ ಆದ್ರಲ್ಲ, ಏನು ಕತೆ?
3 ಮಕ್ಕಳನ್ನ ಏನು ಮಾಡೋದಣ್ಣ ಇವಾಗ? ನನಗೆ 2 ಕಟ್ಬಿಟ್ಟು ಹೋದ್ಲು, ನಾನು ಏನು ಮಾಡ್ಲಣ್ಣ ಹೇಳಿ? ನಾನು ಸೂಸೈಡ್ ಮಾಡ್ಕೊತೀನಣ್ಣ, ಸೂಸೈಡ್ ಮಾಡ್ಕೊತೀನಿ ಅಣ್ಣ.
ಎಷ್ಟು ಜನ ಮಕ್ಕಳು? ಎಷ್ಟು ವರ್ಷ?
2 ಗಂಡು 1 ಹೆಣ್ಣು ನನಗೆ.
ಹಾಂ, ಹೆಣ್ಮಗು.
ಫಸ್ಟು ದೊಡ್ಡವನು ಗಂಡು ಮಗು, ಎರಡನೇದು ಹೆಣ್ಮಗು, ಮೂರನೇದು ಹೆಣ್ಮಗು, ಗಂಡ್ಮಗು ನನಗೆ ಆಗಿರೋದು. ನನ್ನ ಪ್ರಾಬ್ಲಮ್ ಇಷ್ಟೆಲ್ಲ ಇದೆ ಅಣ್ಣ. ನಾನು ಇರಬೇಕಾ ಬೇಡಬೇಕಾ ಸಾಯ್ಬೇಕಣ್ಣ? ಈ ಥರ ಮಾಡ್ಬಿಟ್ಟು ಹೋಗಿದ್ದಾನೆ ಅವನು. ಹಾಂ, ನನ್ನ ಟೋಟಲ್ ಲಾಸ್ ಮಾಡಿದಾನ ಅಣ್ಣ ಅವನು. ನಾನು ಚೆನ್ನಾಗಿದ್ದೀನಿ ಅಣ್ಣ, ಕ್ಯಾಬ್ ಓಡಿಸ್ಕೊಂಡು ಎಲ್ಲ ಮಾಡಿದ್ದೀನಿ. ನನ್ನ ಪ್ರಾಬ್ಲಮ್ ಈ ಥರ ಮಾಡಿದಾರಲ್ಲ ಸರ್, ಯಾರು ಹೊಣೆ ಹೇಳಿ ಸರ್ ನೀವು? ನಾನು ತುಂಬ ಪ್ರಾಬ್ಲಮಲ್ಲಿದ್ದೀನಿ, ಈ ಥರ ಮಾಡ್ಬೋದಾ ಅವನು ಹೇಳಿ? ತುಂಬ ಮಾಡಿಬಿಟ್ಟಿದ್ದಾನೆ ನನ್ನ ಹೆಂಡತಿಗೆ, ನಂಬಿಸಿ ಮೋಸ ಮಾಡಿದ್ದಾನೆ ಸರ್ ಅವನು, ಕರ್ಕೊಂಡೋಗಿದ್ದಾನೆ. ಅವನಿಗೆ ಫಸ್ಟ್ ಟೈಮ್ ಮದುವೆ ಆಗಿ ಹೆಂಡ್ತಿ ಸತ್ತೋಗಿದ್ದಾಳೆ, ಒಂದು ಗಂಡು ಮಗು ಇದೆ. ಆದ್ರೂ ನನ್ನ ಹೆಂಡ್ತಿನ ಕರ್ಕೊಂಡಿದ್ದಾನಲ್ಲ, ಅವನು ಎಂಥ ಫ್ರಾಡು.
ಫ್ರಾಡ್ ಸಹ ತುಂಬ ಫ್ರಾಡ್ ಮಾಡಿದಾನೆ ಅವನು. ಸಂತು ಅಂದ್ಬಿಟ್ಟು ಬಸವನಪುರದಲ್ಲಿ ಇಸ್ಪೀಟ್ ಗ್ಯಾಂಗರ್ ಅವನು. ಸಂತು ಅಂದ್ಬಿಟ್ಟು ಅವನ ಹೆಸರು.
ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್ ಜಿ.
ನಿಮ್ಮ ವೈಫ್ ಹೆಸರು?
ನಮ್ಮ ವೈಫ್ ಹೆಸರು ಲೀಲಾವತಿ ಆರ್.
ಸರಿ.
ಸಂತು ಅಂದ್ಬಿಟ್ಟು ಬಸವನಪುರದಲ್ಲಿ ಇಸ್ಪೀಟ್ ಗ್ಯಾಂಗರ್ ಅವನು. ಸಂತು ಅಂದ್ಬಿಟ್ಟು ಅವನ ಹೆಸರು.
ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್ ಜಿ.
ನಿಮ್ಮ ವೈಫ್ ಹೆಸರು?
ನಮ್ಮ ವೈಫ್ ಹೆಸರು ಲೀಲಾವತಿ ಆರ್.
ಸರಿ.